ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ. ಎಲ್ಲೋ ಒಂದು ಕಡೆ ಇವತ್ತಿನ ಒಂದು ರಾಜಕೀಯದ ಬೆಳವಣಿಗೆ ಕುಮಾರಣ್ಣವ್ರಿಗೆ, ಎಲ್ಲೋ ಒಂದು ಕಡೆ ಕುಮಾರಣ್ಣವರ ಒಂದು 20 ತಿಂಗಳ ಆಡಳಿತ ಮತ್ತು 14 ತಿಂಗಳ ಆಡಳಿತ, ಎಲ್ಲೋ ಒಂದು ಕಡೆ D.K Shivakumar ಸಾಹೇಬರು ಏನು ಅವರ ಒಂದು ಆಡಳಿತ ಎಲ್ಲವನ್ನು ನೋಡ್ತಾನೆ ಇದ್ದೀರಾ ರಾಜ್ಯದ ಜನತೆ. ಎಲ್ಲೋ ಒಂದು ಕಡೆ ಇವತ್ತು D.K Shivakumar ಅವರು ಮತ್ತು ವರ್ಸಸ್ HD Kumaraswamy ಅನ್ನೋದು ಇದೆ. 20 ತಿಂಗಳಲ್ಲಿ ಎಷ್ಟು ಸಾಲ ಮನ್ನಾ ಮಾಡಿದ್ರು, ರೈತರ ಸಂಕಷ್ಟಗಳನ್ನ ಇದು ಮಾಡಿದ್ರು, ನಮ್ಮ ಕುಮಾರಣ್ಣವರು ಜನತಾ ದರ್ಶನ ಮಾಡಿದ್ರು, ಋಣಮುಕ್ತ ಕಾಯ್ದೆನ ಒಂದು ಜಾರಿಗೆ ತಂದರು, ಮತ್ತು ಎಷ್ಟೆಷ್ಟು ಸಮಸ್ಯೆಗಳಿತ್ತು ಎಲ್ಲೋ ಒಂದು ಕಡೆ ಜನತಾ ದರ್ಶನ ಮಾಡಿದ್ರು. ಮತ್ತು ಹಾಗೆ ರಾಜ್ಯದಲ್ಲಿ ಇವತ್ತು ಈ ಬೀದಿ ವ್ಯಾಪಾರಿಗಳಿಗೋಸ್ಕರ ಬಡವರ ಬಂಧು ಒಂದು ಜಾರಿಗೆ ತಂದರು. ಮತ್ತು ಹಾಗೆಯೇ ಈ ಎಷ್ಟೋ ರೈತರ ಒಂದು ಕುಟುಂಬವನ್ನು ಹಸ್ನಾಗಲೆಂದು ಭತ್ತದ ನಾಟಿ ಮಾಡಿ ಗದ್ದೆಗಿಳಿದು ಭತ್ತದ ನಾಟಿನ ಮಾಡಿದ್ರು. ನಮ್ಮ ಕುಮಾರಣ್ಣನವರ ಆಡಳಿತದಲ್ಲಿ ಇವತ್ತೇನು ಗ್ರೇಟರ್ ಬೆಂಗಳೂರು, ಗ್ರೇಟರ್ ಬೆಂಗಳೂರು ಅಂತ ಹೇಳ್ತಿದ್ದಾರೆ D.K Shivakumar ಸಾಹೇಬರು. ಇವ ಅಂದಿನ ದಿನಗಳಲ್ಲಿ ಮಹಾನಗರ ಪಾಲಿಕೆ ಇದ್ದಿದ್ದನ್ನೇ ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆಯನ್ನು ಸೇರಿಸಿದಂಥ ಹೆಗ್ಗಳಿಕೆ ನಮ್ಮ ಕುಮಾರಣ್ಣನವರಿಗೆ. ಎಲ್ಲೋ ಒಂದು ಕಡೆ ಅವರ ಒಂದು ಆಡಳಿತ, ಅವರ ಒಂದು ಶಕ್ತಿ, ಅವರ ಒಂದು ವಾಕ್ಚಾತುರ್ಯ ಎಲ್ಲೋ ಒಂದು ಕಡೆ ಇವತ್ತು ರಾಜ್ಯದಲ್ಲಿ ಇವತ್ತು ಒಂದು ಪ್ರತಿಷ್ಠೆಯಾಗಿ ಇವತ್ತು ಏನು ರಾಜಕೀಯದ ಒಂದು ಹೋರಾಟಗಳು ನಡೀತಿದೆ. ಇವತ್ತು DK versus HDK ಅನ್ನೋದು ಎಲ್ಲೋ ಒಂದು ಕಡೆ ರಾಜ್ಯದ ಜನತೆ ಎಲ್ಲವನ್ನು ತಿಳಿದಿದ್ದಾರೆ. ಇವತ್ತು ಕುಮಾರಣ್ಣನವರು ಕೊಟ್ಟ ಇವತ್ತು ಬೆಳಗಾವಿಗೆ ಅಧಿವೇಶನ ನಡೀತಿದ್ದಾರೆ, ಚಳಿಗಾಲದ ಅಧಿವೇಶನ. ಅಲ್ಲಿ ಅಡಿಗಲ್ಲು ಹಾಕಿದ್ದು ನಮ್ಮ ಕುಮಾರಣ್ಣನವರು. ಮತ್ತು ಬೆಂಗಳೂರಿನ ಮೆಟ್ರೋ ಸ್ಟೇಷನ್ಗೆ ಏನು ಬೆಂಗಳೂರಿನ ಮೆಟ್ರೋಗೆ ಅಡಿಗಲ್ಲು ಹಾಕಿದ್ದು ಕುಮಾರಣ್ಣನವರು. ಎಷ್ಟೆಷ್ಟು ಕೆಲಸಗಳನ್ನ ಮಾಡಿದ್ದಾರೆ. ಇವತ್ತು D.K Shivakumar ಆಡಳಿತದಲ್ಲಿ ಎಲ್ಲವೂ ಒಂದು ಏನು ಆಡಳಿತದಲ್ಲಿ ಎಲ್ಲವೂ ಇವತ್ತು 5 ಗ್ಯಾರಂಟಿಗಳು ಏನು ಕೊಟ್ಟರು, ಅದರಲ್ಲಿ ಸಾರಿಗೆದೊಂದು ಏನು ಗೃಹಲಕ್ಷ್ಮಿ ಎಲ್ಲವೂ ಸಹ ಇವತ್ತು ಅಲ್ಲೋಲ ಕಲ್ಲೋಲ ಆಗಿದೆ. 5 ಗ್ಯಾರಂಟಿಗಳು ಯಾವುದೂ ಸಹ ಉನ್ನತ ಮಟ್ಟಕ್ಕೆ ಹೋಗಲಿಲ್ಲ, 6 ಕೇಳಲಿಲ್ಲ, 3 ಕೇಳಲಿಲ್ಲ. ಕೊಟ್ಟಂಥ ಭರವಸೆಗಳು ಹಂಗೆ ಉಳಿದಿದೆ. ಗೃಹಲಕ್ಷ್ಮಿ ಸರಿಯಾದ ಖಾತೆಗಳು ಹಣ ಇಲ್ಲ, ಮತ್ತು ಯುವ ನಿಧಿ ಅದಕ್ಕೆ ದುಡ್ಡಿಲ್ಲ, ಸರಿಯಾಗಿ ಗೃಹ ಜ್ಯೋತಿ ಅದಕ್ಕೆ ದುಡ್ಡಿಲ್ಲ, ಇವತ್ತು ಅಕ್ಕಿನ ಸರಿಯಾಗಿ ಕೊಡ್ತಿಲ್ಲ. ಇವತ್ತು ಹೆಣ್ಮಕ್ಳುಗಳ ಶಾಪಗಳು ಇವತ್ತು ರಾಜ್ಯ ಸರ್ಕಾರದ ಮೇಲಿದೆ. ಇವತ್ತು D.K Shivakumar ಸಾಹೇಬರು ಏನು ಮುಖ್ಯಮಂತ್ರಿ ಸ್ಥಾನದಲ್ಲಿ ಏನು ರೇಸಲ್ಲಿ ಮೊದಲನೇದಾಗಿ ನಿಂತಿದ್ದಾರೆ. ಇವತ್ತು ಕುಮಾರಣ್ಣನವರು ಅಂದಿನ ದಿನಗಳಲ್ಲಿ 20 ತಿಂಗಳಲ್ಲಿ ಮತ್ತು 14 ತಿಂಗಳಲ್ಲಿ ಒಂದು ಆಡಳಿತದ ವೈಖರಿನ ಇಡೀ ರಾಜ್ಯದ ಜನತೆಗೆ ಎಲ್ಲವೂ ಸಹ ರಾಜ್ಯದ ಜನತೆ ಪಕ್ಷಾತೀತವಾಗಿ ಎಲ್ಲ ಒಂದು ನಾಯಕರುಗಳು ಒಪ್ಪುವಂಥ ನಾಯಕತ್ವನ ಅಂದಿನ ದಿನಗಳಲ್ಲಿ ಕುಮಾರಣ್ಣನವರು ಕೊಟ್ಟರು. ಇವತ್ತು ಕೇಂದ್ರ ಸಚಿವರಾಗಿದ್ದಾರೆ. ಎಲ್ಲೋ ಒಂದು ಕಡೆ ಇವತ್ತು ಎಷ್ಟು ಕಾರ್ಖಾನೆಗಳನ್ನ ಇವತ್ತು ಏನು ಕೈಗಾರಿಕಾ ಮಂತ್ರಿಗಳೇನಾಗಿದ್ದಾರೆ ಇವತ್ತು ಮೋದಿಯ ಒಂದು ಸಂಪುಟದಲ್ಲಿ ಇವತ್ತು ಒಂದು ಉನ್ನತ ಸ್ಥಾನದಲ್ಲಿರುವಂಥ ನಮ್ಮ ಕುಮಾರಣ್ಣನವ್ರನ್ನ ಟೀಕೆ ಮಾಡೋದಲ್ಲಿ ಎಲ್ಲೋ ಒಂದು ಕಡೆ D.K Shivakumar ಸಾಹೇಬ್ರವರು ಎಲ್ಲೋ ಒಂದು ಕಡೆ ಹತೋಟಿ ಇಲ್ಲ ಅವರ ಬಾಯಿಯಲ್ಲಿ. ಎಲ್ಲೋ ಒಂದು ಕಡೆ ಇವತ್ತು ಒಂದು ಪಕ್ಷವನ್ನು ನಿಲ್ಲಿಸುವಷ್ಟರಲ್ಲಿ, ಒಂದು ಪ್ರಾದೇಶಿಕ ಪಕ್ಷದ ಅಸ್ತಿತ್ವವನ್ನು ನಿಲ್ಲಿಸುವಷ್ಟರಲ್ಲಿ ಕುಮಾರಣ್ಣನವರ ಶಕ್ತಿ ಮತ್ತು ರಾಜ್ಯದ ಕಡೆ ಗಮನ ಕೊಡ್ತಿರು. ಇವತ್ತು ಕೇಂದ್ರದಲ್ಲಿ ಮಂತ್ರಿ ಆಗಿದ್ದರೂ ಸಹ ಇವತ್ತು ರಾಜ್ಯದಲ್ಲಿ ಗಮನ ಕೊಡ್ತಿದ್ರು. D.K Shivakumar ಸಾಹೇಬರು ಹಗರಣ ಮೇಲೆ ಹಗರಣ, ಲೂಟಿ ಎಲ್ಲ ಅನ್ಯಾಯವಾಗಿ ಅಂತ ಸಂಪಾದನೆಗಳು, ಈ ಥರದಂಥ ಟ್ಯಾಕ್ಸ್ಗಳು ಕಟ್ಟಿಲ್ಲ, ದೊಡ್ಡ ದೊಡ್ಡ ಅಪಾರ್ಟ್ಮೆಂಟ್ಗಳು ಕಟ್ಟಿದ್ದಾರೆ, ದೊಡ್ಡ ದೊಡ್ಡ ಮಾಲ್ಗಳು ಕಟ್ಟಿದ್ದಾರೆ. ಎಲ್ಲೋ ಒಂದು ಕಡೆ ಇವರ ಆಪಾದನೆಗಳು ಒಂದಲ್ಲ ಎರಡಲ್ಲ D.K Shivakumar ಸಾಹೇಬ್ರ ಮೇಲೆ. ಅವು ಎಲ್ಲೋ ಒಂದು ಕಡೆ ಜೈಲ್ಗೆ ಹೋಗಿ ಬಂದಿದ್ರೂ ಸಹ ಬುದ್ಧಿ ಕಲೀಲಿಲ್ಲ. ಎಲ್ಲೋ ಒಂದು ಕಡೆ ರಾಜ್ಯದ ಜನತೆ ಎಲ್ಲವನ್ನು ನೋಡ್ತಿದ್ದಾರೆ. ಎಲ್ಲೋ ಒಂದು ಕಡೆ DK versus HDK ಅನ್ನೋದು ಇಡೀ ಒಂದು ವ್ಯವಸ್ಥೆ 2028ರ ಒಂದು ಚುನಾವಣೆಯಲ್ಲಿ ಏನು ನಮ್ಮ ಕುಮಾರಣ್ಣವರ ಒಂದು ಶಕ್ತಿ ಏನು, ನಾವು ಅವರ ಒಂದು ಕಾರ್ಯತಂತ್ರಗಳೇನು ಎಲ್ಲವೂ ಸಹ ಜಗಜ್ಜಾಹೀರ್ತ ಆಗುತ್ತೆ. ಇಡೀ ರಾಜ್ಯದ ಜನತೆ ಇವತ್ತು JDS ಪರವಾಗಿದೆ. ಯುವಕರುಗಳಾಗಲಿ, ಪುಣ್ಯಾತ್ಮ ತಂದೆ ತಾಯಿಗಳಾಗಲಿ, ನಾಡಿನ ಜನ ಇವತ್ತು JDS ಪರವಾಗಿ ಮತವನ್ನು ಹಾಕುವಲ್ಲಿ ಎಲ್ಲೋ ತುದಿಗಾಲಲ್ಲಿ ನಿಂತಿದ್ದಾರೆ. ಎಲ್ಲೋ ಒಂದು ಕಡೆ ಇವತ್ತು ಕಾಂಗ್ರೆಸ್ನ ತಿರಸ್ಕಾರ ಇದೆ. ಅವರು ಐದು ಐದು ಗ್ಯಾರಂಟಿಗಳಲ್ಲಿ ಯಾವುದೂ ಸಹ ಯಶಸ್ವಿ ಆಗಿಲ್ಲ, ಎಲ್ಲವೂ ತಿರಸ್ಕೃತವಾಗಿದೆ. ದಿನನಿತ್ಯದ ಪದಾರ್ಥಗಳಿಂದ ಹಿಡಿದು ಎಲ್ಲ ಪದಾರ್ಥಗಳು, ಹಾಲಿನ ರೇಟು, ಎಲ್ಲ ರೇಟ್ಗಳನ್ನು, ತುಪ್ಪ, ಬೆಣ್ಣೆ ಎಲ್ಲವನ್ನು ರೇಟ್ಗಳು ಸಹ, ಮತ್ತು ರಿಜಿಸ್ಟ್ರ್ ಫೀಸ್ಗಳು, ಯಾವುದೇ ಒಂದು ಕಂದಾಯ ಫೀಸ್ಗಳು ಎಲ್ಲವೂ ಸಹ ಇವತ್ತು ಗಗನಕ್ಕೆ ಏರಿಸಿ ಇವತ್ತು ರಾಜ್ಯ ಸರ್ಕಾರ ಇವತ್ತು ಎ ಖಾತಾ ಬಿ ಖಾತಾ ಮಾಡ್ತೀವಿ, ಆ ಖಾತಾ ಈ ಖಾತಾ ಮಾಡ್ತೀವಿ ಅಂದ್ಕೊಂಡು ಹಗಲು ದರೋಡೆಗೆ ನಿಂತಿದೆ. ಇವತ್ತು ನಮ್ಮ ಕುಮಾರಣ್ಣನವರು ಶಾಂತಿಯುತವಾಗಿ ಯಾವುದನ್ನು ಮಾಡಿಸ್ಬೇಡಿ, ನಮ್ಮ ಸರ್ಕಾರ ಬರುತ್ತೆ, ನಾವೇನು ಪಂಚ ಯೋಜನೆಗಳನ್ನ ಪಂಚರತ್ನ ಯೋಜನೆಗಳು ಕೊಟ್ಟಿದ್ದು ಆ ಯೋಜನೆಗಳನ್ನ ಸಮಗ್ರವಾಗಿ ನಾಡಿನ ಜನಕ್ಕೆ ಜಾರಿಗೆ ತರ್ತೀವಿ ಅಂತೇಳಿ ನಮ್ಮ ಕುಮಾರಣ್ಣನವರು ಎಲ್ಲೋ ಒಂದು ಕಡೆ ಆ ಶಕ್ತಿನ ಕೊಟ್ಟಿದ್ದಾರೆ. ಎಲ್ಲೋ ಒಂದು ಕಡೆ ಇವತ್ತು D.K Shivakumar ಆಗಲಿ, ನಮ್ಮ HDK ಆಗಲಿ, ಜನ ನೀವೇ ತೀರ್ಮಾನ ಮಾಡಿ. ನೀವು ಮುಂದಿನ ದಿನಗಳಲ್ಲಿ 2028ರ ಚುನಾವಣೆ ಇದೆ, ಮತ್ತು ಇನ್ನೊಂದು 2-3 ತಿಂಗಳು ಕಳೆದ್ರೆ ಗ್ರಾಮಾಂತರ ಇವತ್ತೇನು ಪಂಚಾಯತಿ ಚುನಾವಣೆ ಇದೆ, ಮತ್ತು ಜಿಲ್ಲಾ ಪಂಚಾಯತಿ, ತಾಲೂಕ್ ಪಂಚಾಯತಿ ಚುನಾವಣೆ ಇದೆ, ಮತ್ತು ಏನು ಗ್ರೇಟರ್ ಬೆಂಗಳೂರು ಅಂತ ಹೇಳ್ಕೊಂಡು ಮಾಡಿರುವಂಥ DK ಸಾಹೇಬರು ಬೃಹತ್ ಬೆಂಗಳೂರು ಮಹಾನಗರದ ಚುನಾವಣೆ ಇದೆ. ಎಲ್ಲೋ ಒಂದು ಕಡೆ ಜನ ಎಲ್ಲವಕ್ಕೂ ಉತ್ತರ ಏನು, ಯಾರು ಯಾರು ಮೇಲೂ ಯಾರು ಕೀಳು ಎಲ್ಲವೂ D.K Shivakumar ಅವರಿಗೆ ಉತ್ತರ ಸಿಗುತ್ತೆ. ಇದು ಇವತ್ತು ಪಕ್ಷ ಅಲ್ಲ, ಇವತ್ತು DK versus HDK ಇವತ್ತು ಒಕ್ಕಲಿಗರ ಒಂದು ನಾಯಕತ್ವದಲ್ಲಿ ಯಾರ ಮೇಲುಗೈ ಅನ್ನೋದು ಇಡೀ ರಾಜ್ಯದ ಜನತೆ ಅದು ಪ್ರಶ್ನೆ ಆಗಿದೆ. ಅದು ಜನ ಮುಂದಿನ ದಿನಗಳಲ್ಲಿ 28ರ ಚುನಾವಣೆಯಲ್ಲಿ ಎಲ್ಲದಕ್ಕೂ ಉತ್ತರ ಕೊಡ್ತಾರೆ ಅಂತ ಹೇಳಿ ನಾನು ವಿಡಿಯೋನ ಮುಗಿಸ್ತಿದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮತ್ತು ವಂದೇ ಮಾತರಂ.